timesofanpnews ಸ್ವಾಗತ. ನಾನು ನಿಮ್ಮ ಸುಪ್ರಭಾ ಸತೀಶ್. ಸಿದ್ದರಾಮಯ್ಯನವರಿಗೆ ನೈತಿಕತೆ ಇದ್ದರೆ ಮೊದಲು ರಾಜೀನಾಮೆ ನೀಡಿ ಪ್ರಕರಣ ಎದುರಿಸಲಿ, ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ ಹೇಳಿಕೆ. ತುಮಕೂರು ಗ್ರಾಮಾಂತರದ ಶಾಸಕರಾದ ಸುರೇಶ್ ಗೌಡ ನಾಗವಲ್ಲಿಯ ನೂತನ ಶ್ರೀ ಲಕ್ಷ್ಮೀ ದೇವಿ ದೇವಸ್ಥಾನಕ್ಕೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ನಗದು ಹಣವನ್ನು ನೀಡಿ ಲಕ್ಕೇನಹಳ್ಳಿಯ ಗ್ರಾಮದಲ್ಲಿ ಕುಡಿಯುವ ನೀರಿನ ಕಾರ್ಯಕ್ರಮಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿ, ಈ ಸರ್ಕಾರದಲ್ಲಿ ಹಗರಣಗಳ ತಾಂಡವವೇ ನಡೆಯುತ್ತಿದ್ದು, ಸ್ವತಃ ಮುಖ್ಯಮಂತ್ರಿಗಳೇ ಗಂಭೀರ ಪ್ರಕರಣವಾದ ಮೂಡ ಹಗರಣದಲ್ಲಿ ಭಾಗಿಯಾಗಿರುವುದು ಅಲ್ಲದೆ ವಾಲ್ಮೀಕಿ ನಿಗಮದ ಪ್ರಕರಣದಲ್ಲಿ ಹಣಕಾಸು ಇಲಾಖೆ ತಮ್ಮ ವ್ಯಾಪ್ತಿಯಲ್ಲಿ ಇರುವ ಕಾರಣದಿಂದ ತಮ್ಮ ಹೆಸರು ಇದ್ದು, ನಾಳೆ ನಡೆಯುವ ಅಸೆಂಬ್ಲಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಮುಜುಗರಕ್ಕೆ ಒಳಪಡುವ ಮುನ್ನ ರಾಜೀನಾಮೆ ನೀಡಿ ಎಸ್ಐಟಿ ಬದಲು ಸಿಬಿಐಗೆ ಕೇಸನ್ನು ವರ್ಗಾಯಿಸಿ ರಾಜ್ಯದ ಜನತೆಗೆ ಸನ್ ಸತ್ಯತೆಯನ್ನು ತಿಳಿಸಬೇಕೆಂಬುದು ಆಗ್ರಹಿಸಿದರು. ರಾಜ್ಯದ ಜನತೆಗೆ ಸತ್ಯ ತಿಳಿಸಿ, ಇಲ್ಲವಾದಲ್ಲಿ ಸುಗಮವಾಗಿ ಕಲಾಪ ನಡೆಯಲು ಸಾಧ್ಯವಿಲ್ಲ. ಮೂಡ ಹಗರಣದಲ್ಲಿ ಕುಮಾರಸ್ವಾಮಿಯವರು ಹೇಳಿದ ಹಾಗೆ ಮರಣ ಹೊಂದಿದ ವ್ಯಕ್ತಿಯ ಹೆಸರನ್ನು ತಿಳಿಸಿದ್ದು ಬೆಳಕಿಗೆ ಬಂದಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ನಾಗವಲ್ಲಿ ರಾಮಣ್ಣ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಗಳ ಗೌರಮ್ಮ, ಉಪಾಧ್ಯಕ್ಷೆ ಜ್ಯೋತಿ ಗೋಪಿನಾಥ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನಾಗಣ್ಣ, ಮುಖಂಡರುಗಳಾದ ಲೋಕಣ್ಣ, ಬಸವರಾಜ್, ಚಿನ್ನಿಸ್ವಾಮಿ ಹಾಗೂ ಕಾರ್ಯಕರ್ತರುಗಳು ಹಾಜರಿದ್ದರು. ವರದಿ ಎಎನ್ ಪೀರ್, ತುಮಕೂರು.
ಹಣ ಎಸ್ ಟಿ ಟ್ರೈಬಲ್ಸ್ ಕಮ್ಯುನಿಟಿ ಕೊಡುವಂಥ ಹಣ ಇವತ್ತು ನೂರ ಎಂಬತ್ತೇಳು ಕೋಟಿ ಹಗರಣ ಆಗಿದೆ. ಈಗಾಗಲೇ ಕಾಂಗ್ರೆಸ್ಸಿನ ಮಾಜಿ ಸಚಿವರಾಗಿದ್ದಂಥ ನಾಗೇಂದ್ರ ಅವ್ರನ್ನ ಬಂಧಿಸಿದ್ದಾರೆ. ಅವರೊಂದು ಹೇಳಿಕೆ ಇವತ್ತು ಪತ್ರಿಕೆಯಲ್ಲಿ ನೋಡಿದೆ, ಆ ಹಣ ಇಪ್ಪತ್ತು ಕೋಟಿ ರೂಪಾಯಿನ ಬಳ್ಳಾರಿ ಚುನಾವಣೆಗೆ ಉಪಯೋಗ ಆಗಿದೆ ಅಂತೇಳಿ. ಸಿದ್ದರಾಮಯ್ಯನವ್ರ ಸರ್ಕಾರ ಒಂದು ವರ್ಷದಿಂದ ಸಾಕಷ್ಟು ಹಗರಣಗಳನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಮೂಡ ಹಗರಣದಲ್ಲಿ ಸ್ವಂತ ಸಿದ್ದರಾಮಯ್ಯನವರೇ ಸಿಗಾಕೊಂಡಿದ್ದಾರೆ. ಎರಡು ಸೈಟ್ ಕೊಡೋ ಜಾಗದಲ್ಲಿ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ, ಅರವತ್ತೈದು ಕೋಟಿ. ಅವರು ಸಮಾಜವಾದಿ ಹಿನ್ನೆಲೆಯಿಂದ ಬಂದಂಥ ಒಬ್ಬ ಮುಖ್ಯಮಂತ್ರಿಗಳು ಸಮಾಜದ ಪರವಾಗಿರಬೇಕು, ಸಮಾಜವಾದಿಯಾಗಿ ಇರಬೇಕು, ಮಜಾವಾದಿಗಳಾಗಿರಬಾರ್ದು. ಸಿದ್ದರಾಮಯ್ಯನವರು ಈ ಮಟ್ಟಕ್ಕೆ ಅರವತ್ತೈದು ಕೋಟಿ ಡಿಮ್ಯಾಂಡ್ ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಇವತ್ತು ಪತ್ರಿಕೆಯಲ್ಲಿ ನಾನು ನೋಡಿದೆ, ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಅಂದರೆ ಸತ್ತೋಗಿರೋ ವ್ಯಕ್ತಿಯಲ್ಲೇ ಡಿ ಡಿನೋಟಿಫಿಕೇಶನ್ ಮಾಡಿದ್ದಾರೆ ಅಂತ. ಇಂಥ ದೊಡ್ಡ ಹಗರಣ ಮುಖ್ಯಮಂತ್ರಿಗಳಾಗಿದ್ದವರು ಮಾಡಬಾರ್ದು. ಇದೇನಾದ್ರು ಸತ್ಯ ಇದ್ದರೆ ಮುಗ್ ಮುಖ್ಯಮಂತ್ರಿಗಳು ಒಂದು ನಿಮಿಷನೂ ಆ ಸೀಟಲ್ಲಿ ಕೂತ್ಕೊಳ್ಳೋದಕ್ಕೆ ನೈತಿಕತೆ ಇರಲ್ಲ. ಸರ್ಕಾರಗಳು ನಡೆಯೋದು ನಂಬಿಕೆ ಮೇಲೆ, ನೈತಿಕತೆ ಮೇಲೆ. ಆದರೆ ಭ್ರಷ್ಟಾಚಾರದಲ್ಲಿ ಈ ಥರ ಮುಖ್ಯಮಂತ್ರಿಗಳ ಇನ್ವಾಲ್ವ್ ಆಗಿದ್ದಾರೆ ಅಂತ ಹೇಳಿದ್ರೆ ಒಂದು ಸೆಕೆಂಡು ಕೂಡ ಸಿದ್ದರಾಮಯ್ಯನವರು ಆ ಚೇರಲ್ಲಿ ಕೂತ್ಕೋಬಾರ್ದು, ರಾಜೀನಾಮೆ ಕೊಡಬೇಕು. ಯಾಕೆಂದರೆ ಎಸ್ ಐ ಟಿಗೆ ತನಿಖೆ ಕೊಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ಕೊಟ್ಟರೆ ರಾಜ್ಯದವ್ರು ಯಾರು ಮುಖ್ಯಮಂತ್ರಿನ ಬಂಧಿಸ್ತಾರ ಪೊಲೀಸ್ನವರು? ಅದರಿಂದ ಇದನ್ನು ಸಿ ಬಿ ಐ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೇವೆ. ಈಗಾಗಲೇ ಇವೆರಡು ಇಶ್ಯೂಗಳು, ಒಂದು ಮೂಡ ಹಗರಣ, ಒಂದು ವಾಲ್ಮೀಕಿ ಹಗರಣ, ಇವೆರಡು ಬಹಳ ಪ್ರಮುಖವಾದವು. ಇವನ್ನ ನಾವು ಅಸೆಂಬ್ಲಿಲಿ ತಗೊಳ್ತೇವೆ. ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡೋವರೆಗೂ ನಾವು ಇದನ್ನ ಪಟ್ಟನ್ನು ಹಿಡ್ಕೊಂಡು ಕೂತ್ಕೊಳ್ತೇವೆ B J P J D.